ಮತ್ತೆ ಬನ್ನಿ. ಹಾಂ, ಮಾತಾಡಿ, ನೀವು ಮಾತಾಡಿ.
ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂಥ ಕೆಪಿಸಿಸಿ ಕಾರ್ಯಕಾರಿಣಿ ಸದಸ್ಯರು, ಈಗ ತಾನೇ ಹೊಸದಾಗಿ ಮೈಸೂರು ಜಿಲ್ಲಾ ಸಹಕಾರ ಬ್ಯಾಂಕಿನ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಂಥ ದೊಡ್ಡಸ್ವಾಮಿಗೌಡರು ಅವರ ಆಶೀರ್ವಾದದೊಂದಿಗೆ ಮೈಸೂರು ಜಿಲ್ಲಾ ಮೀನುಗಾರರ ಘಟಕಕ್ಕೆ ನಮ್ಮ ಬೈರ್ ನಾಯಕರನ್ನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರೋದಕ್ಕೆ ನಮಗೆಲ್ಲ ತುಂಬ ತುಂಬ ಸಂತೋಷ ಇದೆ. ಹಾಗಾಗಿ ಅವರ ಅನುಗ್ರಹದಿಂದ ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿ ಪಕ್ಷದಲ್ಲಾಗಲಿ ಸರ್ಕಾರದಲ್ಲಾಗಲಿ ಕೆಲವು ನಾಮಿನೇಟ್ ಸದಸ್ಯರನ್ನ ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿ ಕೊಟ್ಟಿರೋ ದಿಸೆಯಿಂದ ಸಮಾಜದ ಪರವಾಗಿ ನಮ್ಮ ಬೈರ್ನಾಯಕರು ಮತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮಾದೇವರವರು ಗ್ಯಾರಂಟಿ ಸದಸ್ಯರು ಎಲ್ಲರೂ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ನಮ್ಮ ಸನ್ಮಾನ್ಯ ಗೌಡರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೂ ಈಗ ಈ ಒಂದು ಹುದ್ದೆ ತಗೊಂಡಂಥ ಬೈರ್ನಾಯಕರು ಪಕ್ಷಕ್ಕೆ ಮತ್ತು ನಮ್ಮ ನಾಯಕರಿಗೆ ಯಾವುದೇ ಥರ ಚ್ಯುತಿ ಬರ್ದಂಗೆ ನಡೆದು ಪಾರ್ಟಿ ಸಂಘಟನೆಯಲ್ಲಿ ಕೈ ಜೋಡಿಸಿ ನಮ್ಮಗಳ ಜೊತೆಯಲ್ಲೂ ಸಹ ಕೆಲಸ ಸಲಹೆ ಸಹಕಾರ ತಗೊಂಡು ಕೆಲಸ ಮಾಡಿ ಪಕ್ಷಕ್ಕೆ ಹಾಗೂ ನಮ್ಮ ನಾಯಕರಿಗೆ ಹೆಸರು ತಂದು ಕೊಡಬೇಕು ಅಂತ ಬೈರ್ನಾಯಕರಲ್ಲಿ ಕೇಳ್ತಾ, ಮತ್ತೊಮ್ಮೆ ನಮ್ಮ ಸಮಾಜಕ್ಕೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಸಹಕಾರ ಮಾಡ್ತಾ ಇರ್ತಕ್ಕಂಥ ನಮ್ಮ ನಾಯಕರಾದಂಥ ದೊಡ್ಡಸ್ವಾಮಿಗೌಡರು ಹಾಗೂ ನಮ್ಮ ನೆಚ್ಚಿನ ಶಾಸಕರಂಥ ರವಿಶಂಕರ್, ಡಿ ರವಿಶಂಕರ್ ಸಾಹೇಬ್ರಿಗೂ ಮತ್ತೊಮ್ಮೆ ನಮ್ಮ ಸಮಾಜದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.